ಬೆಟ್ಟಗೇರಹಳ್ಳಿ ಸರ್ಕಾರಿ ಶಾಲೆ ಮಕ್ಕಳು ಯಾವುದಕ್ಕೂ ಕಮ್ಮಿ ಇಲ್ಲ. ಬೆಟ್ಟಗೇರಹಳ್ಳಿ ಶಾಲೆ ಮಕ್ಕಳ ಹತ್ರ ಖಾಸಗಿ ಶಾಲೆ ಕೂಡ ಕೆಲಸ ಮಾಡೋದಿಲ್ಲ. ಬೋಲೋ ಭಾರತ್ ಮಾತಾ ಕಿ, ಇನ್ನೂ ಜೋರಾಗಿ ಜೈ ಬೋಲೋ ಭಾರತ್ ಮಾತಾ ಕಿ. ತಾಯಿ ಭುವನೇಶ್ವರಿಗೆ, ತಾಯಿ ಭುವನೇಶ್ವರಿಗೆ. ವೇದಿಕೆ ಮೇಲೆ ಆಸೀನರಾಗಿರುವಂತಹ ಕರ್ನಾಟಕ ರಕ್ಷಣಾ ವೇದಿಕೆ ಗೌರವ ಅಧ್ಯಕ್ಷ ಆಗಿರುವಂತಹ ಶಬ್ಬೀರ್ ಸರ್ಕಾರನವರೇ, ಹಾಗೆ ಯುವ ಘಟಕದ ಅಧ್ಯಕ್ಷ ಆಗಿರುವಂತಹ ಇದ್ರೀಸ್ ಪಾಷರ್ ಅವರೇ, ಹಾಗೆ ಎಸ್ ಡಿ ಎಂ ಸಿ ಅಧ್ಯಕ್ಷ ಆಗಿರುವಂತಹ ಮಧುಸೂದನ್ ಅವರೇ, ಸದಸ್ಯರಾಗಿರುವಂತಹ ಭುವನ್ ರವರೇ, ಹಾಗೆ ಇನ್ನೊಬ್ಬರು ಸದಸ್ಯರಾಗಿರುವಂತಹ ತನ್ವೀರ್ ಹೀರಾರವರೇ, ಹಾಗೆ ಗ್ರಾಮ ಪಂಚಾಯತಿ ಸದಸ್ಯರಾಗಿರುವಂತಹ ಮೇಸ್ತ್ರಿ ನಾರಾಯಣಪ್ಪನವರೇ, ಹಾಗೆ ಎನ್ ನಾರಾಯಣಪ್ಪ ಇವ್ರ ಬಗ್ಗೆ ವಿಶೇಷವಾಗಿ ಹೇಳ್ಬೇಕಾಗುತ್ತೆ. ನಮ್ಮ ಶಾಲೆಗೆ ಜಮೀನನ್ನ ನೀಡಿರುವಂತಹ ನಾರಾಯಣಪ್ಪರವರು ಒಂದು ನಿಮಿಷ ಎದ್ದು ನಿಂತ್ಕೊಂಡು ನಮ್ಮ ನಿಮ್ಮೆಲ್ಲರ ಪರವಾಗಿ ಅವರಿಗೆ ಹೃದಯಪೂರ್ವಕ ಅಭಿನಂದನೆಗಳನ್ನ ಅರ್ಪಿಸ್ತಾ ಇದ್ದೀನಿ. ಹಾಗೆ ಸಮಾಜ ಸೇವಕರಾಗಿರುವಂತಹ ನಾಗೇಶ್ ಎನ್ನರವರೇ, ಎಲ್ಲಿದ್ದಾರೆ ನಾಗೇಶ್ ಅವರು? ನಾಗೇಶ್ ಅವರೇ, ಶಾಲಾ ಮುಖ್ಯೋಪಾಧ್ಯಾಯರಾಗಿರುವಂತಹ ಏನ್ ಹೆಸರು? ಸುಬ್ರಾಯಪ್ಪ ಸರ್ ಅವರೇ, ಆ, ಮತ್ತೆ ಶಾಲೆಯ ಮುಖ್ಯ ಶಿಕ್ಷಕರಾಗಿರುವಂತಹ ಪ್ರೇಮ ಮೇಡಮ್ ಅವರೇ, ಹಾಗೆ ವೀಣಾವತಿ ಮೇಡಮ್ ಅವರೇ, ಹಾಗೂ ಸಿ ಆರ್ ಪಿ ಮೇಡಮ್ ಆಗಿರುವಂತಹ ಸರಳಾ ಮೇಡಮ್ ಅವರೇ, ಹಾಗೆ ವಿಶೇಷವಾಗಿ ಬೆಡ್ಗೇರಹಳ್ಳಿಯ ಯುವಕರು, ಗ್ರಾಮಸ್ಥರು ಎಲ್ಲರೂ ಕೂಡ ಈ ಕಾರ್ಯಕ್ರಮವನ್ನ ಎಲ್ರಿಗೂ ಸ್ವಾಗತವನ್ನ ಬಯಸ್ಕೊಂತ ಒಂದು ಹೇಳಕ್ಕೆ ಇಷ್ಟಪಡ್ತೀನಿ. ಬೆಟ್ಟಗೇರಹಳ್ಳಿ ಸರ್ಕಾರಿ ಶಾಲೆ ಮಕ್ಕಳು ಯಾವುದಕ್ಕೂ ಕಮ್ಮಿ ಇಲ್ಲ, ಎಲ್ಲದಕ್ಕೂ ಸದಾ ಸಿದ್ಧರಾಗಿದ್ದೀರಾ. ಬೆಟ್ಟಗೇರಹಳ್ಳಿ ಶಾಲೆ ಮಕ್ಕಳ ಹತ್ರ ಖಾಸಗಿ ಶಾಲೆ ಕೂಡ ಕೆಲಸ ಮಾಡೋದಿಲ್ಲ. ಅದರ ಜೊತೆಗೆ ಶಾಲೆಯ ಮುಖ್ಯ ಶಿಕ್ಷಕರು, ಸಿಬ್ಬಂದಿ ವರ್ಗದವರು, ಹಾಗೆ ಏನಿ ಪುಟಾಣಿ ಮಕ್ಕಳು ಡ್ಯಾನ್ಸ್ ಕಾರ್ಯಕ್ರಮವನ್ನ ಮಾಡಿದ್ರು, ತಾವೆಲ್ಲ ವೀಕ್ಷಣೆ ಮಾಡಿದೀರಾ. ಎಷ್ಟು ಅದ್ಭುತವಾಗಿದೆ ಅಂದ್ರೆ ಬೆಟ್ಟಗೇರಹಳ್ಳಿ ಮುಲ್ಬಾಗಲ್ ತಾಲೂಕು ನಂಬರ್ ಒನ್ ಸ್ಥಾನ ಇದೆ. ಯಾಕೆ ಅಂದ್ರೆ ಅಪ್ಪು ಸಾಂಗ್ ಆಡಿದ್ರು ಚಿಕ್ಕ ಚಿಕ್ಕ ಪುಟಾಣಿ ಮಕ್ಕಳು. ನಾನು ಹಲವಾರು ಶಾಲೆಗಳಿಗೆ ಹೋಗ್ತಾ ಇರ್ತೀನಿ ಕಾರ್ಯಕ್ರಮಗಳಿಗೆ, ಅಷ್ಟೊಂದು ಪುಟಾಣಿ ಮಕ್ಕಳು ತಾಲೂಕಲ್ಲಿ ಎಲ್ಲೂ ಕೂಡ ಆಡಿಲ್ಲ, ಅಷ್ಟು ಚೆನ್ನಾಗಿ ಆಡಿದ್ರು. ಅವ್ರಿಗೆ ಹೇಳ್ಕೊಟ್ಟಿರುವಂತ ಮೇಡಮ್ ಯಾರು ನನಗೆ ಗೊತ್ತಿಲ್ಲ, ದೇವರಾಣಿಗಳು ಮೇಡಮ್ ಅವ್ರಿಗೆ ನನ್ನ ರಕ್ಷಣಾ ವೇದಿಕೆ ಪರವಾಗಿ ಹೃದಯಪೂರ್ವಕ ಅಭಿನಂದನೆಗಳು ಹೇಳ್ತಾ ಇದ್ದೀನಿ ಲೀಲಾ ಮೇಡಮ್ ಅವ್ರಿಗೆ.
ಹಾ ಪ್ರೇಮ ಮೇಡಮ್, ಹಾ ಪ್ರೇಮ ಮೇಡಮ್ ಅವ್ರಿಗೆ ಈ ಇಂತಹ ಒಂದು ಅದ್ಭುತವಾದ ಭಾಗ್ಯ, ಇಂತಹ ನಮ್ಮ ಶಾಲೆಗೆ, ಬೆಡ್ಗೇರಹಳ್ಳಿ ಶಾಲೆಗೆ ಏನ್ ಶಿಕ್ಷಕರು ಈ ಒಂದು ತಾಲೂಕ್ ಲೆವೆಲ್ಗೆ, ಬೆಡ್ಗೇರಹಳ್ಳಿ ಅಂತ ತಾಲೂಕ್ ಲೆವೆಲ್ಗೆ ಗೊತ್ತಾಗ್ಬಿಡ್ತಾರೆ ನಾಳೆಗೆ. ಗೊತ್ತು, ನಮ್ಮ ರಕ್ಷಣಾ ವೇದಿಕೆಯಿಂದ ಈ ಡ್ಯಾನ್ಸ್ ಪ್ರೋಗ್ರಾಮ್ ಇಂದ ಇಡೀ ತಾಲೂಕಿಗೆ ಗೊತ್ತಾಗುತ್ತೆ ನಾಳೆಗೆ. ಹಾಗೆ ವಿಶೇಷವಾಗಿ ನೀವೆಲ್ಲರೂ ಕೂಡ ತಮ್ಮಲ್ಲಿ ನಾನು ಕ್ಷಮೆ ಕೇಳ್ತೀನಿ, ಸ್ವಲ್ಪ ತಡವಾಗಿ ಆಗಮಿಸಿದ್ದೀನಿ, ದಯವಿಟ್ಟು ಕ್ಷಮೆಯಲ್ಲಿ ಹೇಳ್ತೀನಿ. ಹಾಗೆ ನಮ್ಮ ಮೂಡಲಬಾಗಿಲು ಮುಳಬಾಗಿಲು ಕೋಲಾರ ಜಿಲ್ಲೆಯ ಗಡಿ ಭಾಗ ಆಗಿರೋದ್ರಿಂದ ಅತಿ ಹೆಚ್ಚಾಗಿ ಕನ್ನಡವನ್ನ ಕಲಿಯಬೇಕು, ಮತ್ತೊಬ್ಬರಿಗೆ ಹೇಳ್ಕೊಡ್ಬೇಕು. ಆದ್ರಿಂದ ತಮ್ಮಲ್ಲಿ ನಾನು ಮನವಿ ಮತ್ತೆ ಮನವಿ ಮಾಡ್ಕೊಳ್ತೀನಿ, ನಾವೆಲ್ಲರೂ ಕೂಡ ಕನ್ನಡವನ್ನು ಉಳಿಸೋಣ, ಕನ್ನಡವನ್ನ ಬೆಳೆಸೋಣ ಅಂತ ಹೇಳ್ತಾ, ಸರ್ಕಾರಿ ಶಾಲೆಯಲ್ಲಿ ಓದೋರೆ engineer, doctor, I A S, I P S, ಶಿಕ್ಷಕರು ಎಲ್ಲರೂ ಆಗೋದು. ಖಾಸಗಿ ಶಾಲೆಯಲ್ಲಿ ಅವ್ರಿಗೆ ಏನು ಗೊತ್ತಿರಲ್ಲ, ಹೋಗ್ತಾರೆ, ಒಂದ್ ಕೊಠಡಿಲಿ ಕೂಡಿಸ್ತಾರೆ, ಇಂಗ್ಲಿಷ್ ಹೇಳಿದ್ದೇ ಹೇಳಿದ್ದು, ಇಂಗ್ಲಿಷ್ ಹೇಳಿದ್ದೇ ಹೇಳಿದ್ದು. ಒಂದು I A S officer ಏನೂ ಆಗಿರಲ್ಲ. ನಮ್ಮ ಕನ್ನಡ ಶಾಲೆಯಲ್ಲಿ ಓದ್ತಿರುವಂತ ವಿದ್ಯಾರ್ಥಿಗಳು ಏನು ಬೇಕು ಹೇಳೆಲ್ಲ ಸಾಧನೆ ಮಾಡ್ಕೊಂಡ್ ಬರ್ತಾರೆ. ಅಂತ ಗತ್ತು ತಾಕತ್ತಿರುವಂತ ಶಾಲೆ ಕನ್ನಡ ಶಾಲೆಯಲ್ಲಿ ಮಾತ್ರನೇ, ಬೇರೆ ಯಾವ ಶಾಲೆನೂ ಇಲ್ಲ. ಯಾಕಂದ್ರೆ ನಾನು ಗರ್ವದಿಂದ ಹೇಳಕ್ಕೆ ಇಷ್ಟಪಡ್ತೀನಿ ಈ ಸಂದರ್ಭದಲ್ಲಿ. ಹಾಗೆ ಈ ಕಾರ್ಯಕ್ರಮಕ್ಕೆ ಈ ಊರಿನ ಬೆಡ್ಗೇರಳ್ಳಿಯ ಎಲ್ಲ ಯುವಕರು ಬಳಗದವರು, ಹಾಗೆ ನಾನು ಮತ್ತೊಮ್ಮೆ ತಂದೆ ತಾಯಿಯಲ್ಲಿ ನಾನು ಮನವಿ ಮಾಡ್ಕೊಂತೀನಿ, ಶಾಲೆಯಲ್ಲಿ ಎಷ್ಟು ಮಕ್ಕಳಿಗೆ ಪಾಠ ಹೇಳ್ಕೊಡ್ತಾರೋ ಅಷ್ಟೇ ಕರ್ತವ್ಯ ತಂದೆ ತಾಯಿಗಳಿಗೂ ಇದೆ. ನೀವು ಕೂಡ ಶಿಕ್ಷಕರ ಜೊತೆ ಹೊಂದಾಣಿಕೆ ಮಾಡ್ಕೋಬೇಕು. ಬೆಳಗ್ಗೆಯಿಂದ ಸಾಯಂಕಾಲ ತನಕ ಏನ್ ಪಾಠ ಹೇಳ್ಕೊಟ್ಟಿದ್ದಾರೆ, ಏನ್ ಹೋಮ್ವರ್ಕ್ ಅನ್ನ ಆ ಕೊಟ್ಟಿದ್ದಾರೆ, ಟ್ಯೂಷನ್ ಟ್ಯೂಷನ್ ಇಲ್ಲಿ ಟ್ಯೂಷನ್ ಕೂಡ ಫ್ರೀಯಾಗಿ ಹೇಳ್ಕೊಡ್ತಿದಾರಂತೆ. ಯಾರು ಗೊತ್ತಿಲ್ಲ ನನಗೆ, ಲೀಲಾ ಲೀಲಾ ಮೇಡಮ್ ಅವ್ರಿಗೆ. ಮೇಡಮ್, ಲೀಲಾ ಮೇಡಮ್ ಅವರು ನಿಮ್ಗೆ ಹೃದಯಪೂರ್ವಕ ಅಭಿನಂದನೆಗಳು ಮೇಡಮ್. ನಮ್ಮ ಕಡೆಯಿಂದ, ಈ ಬೆಟ್ಟಗೇರಳ್ಳಿ ಶಾಲೆಯ ಕಡೆಯಿಂದ, ಗ್ರಾಮಸ್ಥರ ಕಡೆಯಿಂದ ಹೃದಯಪೂರ್ವಕ ಅಭಿನಂದನೆಗಳು. ಯಾರೇ ಮಾಡ್ತಾರೆ, ಆ ದುಡ್ಡಿಲ್ಲ ಅಂದ್ರೆ ಯಾರು ಏನು ಮಾಡಲ್ಲ. ಅಂತದಲ್ಲಿ ಫ್ರೀಯಾಗಿ ನಮ್ಗೆ ಮಕ್ಕಳು, ನಮ್ಮ ಬೆಟ್ಟಗೇರಳ್ಳಿ ಶಾಲೆ ಮಕ್ಕಳು ಬೆಳಿಬೇಕು, ಬಾಳ್ಬೇಕು ಅನ್ನೋ ಕನ್ಸಿಟ್ಕೊಂಡಿದಾರಲ್ಲ, ಇಂಥ ಒಂದು ಇವರಿಗೆ ನಾವು ಕೈ ಜೋಡಿಸಿ ಅವ್ರಿಗೆ ಮುಂದೆ ಕರ್ಕೊಂಡು ಹೋಗ್ಬೇಕಾಗುತ್ತೆ. ಹಾಗೆ ಹೆಚ್ಚಿಗೆ ಮಾತಾಡಕ್ ಹೋಗಲ್ಲ, ಈ ಒಂದು ಒಂದ್ ನಿಮಿಷದಲ್ಲಿ ಮುಗಿಸ್ಬಿಡ್ತೇನೆ ನನ್ನ ಭಾಷಣ. ಹಾಗೆ ಹಾ ಸುತ್ತಮುತ್ತಲು ಹಳ್ಳಿಯವರು ಎಲ್ರಿಗೂ ಕೂಡ ನಮ್ಮ ಅಂಕಾಳಮ್ಮ ದೇವಿಯ ಆಶೀರ್ವಾದ ಸದಾ ಇರ್ಲಿ. ನಿಮ್ಗೆಲ್ರಿಗೂ ಕೂಡ ಆ ಭಗವಂತ ಸುಖ, ಶಾಂತಿ, ನೆಮ್ಮದಿ, ಐಶ್ವರ್ಯ ಕೊಟ್ಟು ಕಾಪಾಡ್ಲಿ ಅಂತ ಹೇಳ್ತಾ, ನಾನು ಮತ್ತೊಮ್ಮೆ ಈ ಶಾಲೆಗೆ ಜಮೀನನ್ನು ಕೊಟ್ಟಿರುವಂತಹ ನಾರಾಯಣಪ್ಪ ಅವ್ರಿಗೆ ಮತ್ತೊಮ್ಮೆ ನಾನು ಅಭಿನಂದನೆಗಳು ಹೇಳ್ತೀನಿ. ಯಾಕಂದ್ರೆ ಒಂದಡಿ ಜಾಗ ಯಾರು ಕೊಡಲ್ಲ, ಅಂತದಲ್ಲಿ ಇವ್ರು ಶಾಲೆ ಕೊಟ್ಟಿದಾರಲ್ಲ, ಅವ್ರಿಗೆ ಹೃದಯಪೂರ್ವಕ ಅಭಿನಂದನೆ ಹೇಳ್ತಾ, ಹಾಗೆ ಮತ್ತೊಮ್ಮೆ ಆ ನಸೀನಪ್ಪ ಅವ್ರನ್ನ ಹೆಸರು ಹೇಳೋದು ಮರ್ತೋಗ್ಬಿಟ್ಟೆ. ಫುಲ್ ಆಗ್ತಾ ಇದ್ದಾರೆ ಮಕ್ಕಳ ಜೊತೆ, ಹಂಗ ಮಾಡ್ರಿ ಹಿಂಗ ಮಾಡ್ರಿ ಅಂತ ಹೇಳ್ಕೊಡ್ತಾ ಇದ್ದಾರೆ. ಈ ತರ ಜೋಶು ಎಲ್ರಲ್ಲಿ ಇದೆಯಲ್ಲ, ಹಾಗೆ ಎಲ್ಲರೂ ಕಾರ್ಯಕ್ರಮನ ಎಲ್ಲ ಊರಿನ ಎಲ್ಲ ಗ್ರಾಮಸ್ಥರು ಆಗಮಿಸಿ ಕಾರ್ಯಕ್ರಮ ವೀಕ್ಷಣೆ ಮಾಡ್ತಾ ಇದ್ದೀರಾ. ತಮಗೆಲ್ರಿಗೂ ಕೂಡ ಇಂದ ಮತ್ತೊಮ್ಮೆ ಹೃದಯಪೂರ್ವಕ ಅಭಿನಂದನೆಗಳು ಹೇಳ್ತಾ ಈ ನನ್ನ ಎರಡು ಮಾತನ್ನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಮತ್ತೆ ಇನ್ನೊಂದ್ಸತಿ ಘೋಷಣೆ ಹೇಳೋದ್ರ ಮುಖಾಂತರ ನನ್ನ ಭಾಷಣವನ್ನು ವಿರಾಮ ತಗೊಂತೀನಿ. ಜೈ ಬೋಲೋ ಭಾರತ್ ಮಾತಾಕೆ. ಬೆಟ್ಗೇರಹಳ್ಳಿ ಗ್ರಾಮಸ್ಥರಿಗೆ, ಬೆಟ್ಟಗೇರಹಳ್ಳಿ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ, ಶಿಕ್ಷಕರಿಗೆ ಜೈ ಹಿಂದ್, ಜೈ ಕರ್ನಾಟಕ ಮಾತೆ ಆಗಿರ್ತೇವೆ. ಹಾಗೆಯೇ ನಾಗೇಶ್ ಅವರು, ನಮ್ಮ ರವಿ ಅಣ್ಣನವರು ಎಲ್ಲರೂ ಕೂಡ ಶಾಲೆಯ ಪರವಾಗಿ ಗಮನ ಜಾಸ್ತಿ ಇಟ್ಟಿದ್ದಾರೆ. ಹಾಗೆಯೇ ಮಕ್ಕಳ ತಂದೆ ತಾಯಿ ಕೂಡ ಶಾಲೆಯ ಬಗ್ಗೆ ಒಲವನ್ನ ತೋರಿಸ್ಬೇಕು ಜಾಸ್ತಿ. ಯಾಕಂದ್ರೆ ಏನ್ ನೀವು ಬಿಸಿಲಲ್ಲಿ ಕೂಲಿ ಗಾರೆ ಕೆಲಸ ಮಾಡಿ ಮಕ್ಕಳನ್ನ ಸಾಕ್ತಾ ಇದ್ದೀರೋ, ಹುಟ್ಟಿದ ಮೇಲೆ ಸಾಯಲೇಬೇಕು. ಮಧ್ಯದಲ್ಲಿ ಏನಾದ್ರೂ ಒಂದು ಸಾಧನೆ ಮಾಡ್ಬೇಕು ಅನ್ನೋ ಚಿಕ್ಕ ಆಸೆ ಪ್ರತಿಯೊಬ್ಬರಲ್ಲೂ ಕೂಡ. ಆದ್ರಿಂದ ಏನ್ ಮಾಡ್ತೀವೋ ಏನ್ ಮಾಡಿಲ್ವೋ ಗೊತ್ತಿಲ್ಲ, ಶಾಲೆ ಅಭಿವೃದ್ಧಿ ಮಾಡೋಣ. ಶಾಲೆಯ ಜೊತೆ ಬೆಡ್ಗೇರಲ್ಲಿ ಎಲ್ಲಾ ಗ್ರಾಮಸ್ಥರು ಶಿಕ್ಷಕರ ಜೊತೆ ಇರಬೇಕು, ಅವ್ರ ಜೊತೆ ನಾವು ಕೂಡ ಇರ್ತೇವೆ. ಎಲ್ಲ ಕೈ ಜೋಡಿಸಿ ಒಳ್ಳೆ ರೀತಿಯಲ್ಲಿ ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಡೋಣ ಅಂತ ಮತ್ತೊಮ್ಮೆ ನಾನು ನಿಮ್ಮಲ್ಲಿ ಕೈ ಜೋಡಿಸಿ ಮನವಿ ಮಾಡ್ಕೊಂತೇನೆ. ಯಾಕಂದ್ರೆ ಇಂಥ ಅದ್ಭುತವಾದ ಮಕ್ಕಳನ್ನ ಯಾವ್ದಕ್ಕೂ ಕಮ್ಮಿ ಇಲ್ಲ. ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಅಷ್ಟು ಅದ್ಭುತವಾಗಿ ಡ್ಯಾನ್ಸ್ ಮಾಡ್ತಾರೆ, ಭಾಷಣ ಮಾಡ್ತಾರೆ. ಹಾ ಚೆನ್ನಾಗಿದೆ ಮೇಡಮ್. ನಿಮ್ಗೆ ಮತ್ತೊಮ್ಮೆ ನಿಜವಾಗ್ಲೂ ಹೇಳ್ತೀನಿ, ಗರ್ವದಿಂದ ಹೇಳ್ತೀನಿ, ನನ್ನ ಮನಸ್ಫೂರ್ತಿಯಾಗಿ ಹೇಳ್ತೀನಿ, ನಿಮ್ಮಂತ ಒಂದು ಶಿಕ್ಷಕರಿಗೆ ಬೆಟ್ಟಗೇರಹಳ್ಳಿ ಸಿಕ್ಕಿರೋದು ನಿಜವಾಗ್ಲೂ ಅದೃಷ್ಟ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ. ಯಾಕೆ ಅಂದ್ರೆ ಮತ್ತೆ ಏನು ಮಾತಾಡಕ್ ಹೋಗಲ್ಲ, ಹೆಚ್ಚಿಗೆ ಮಾತಾಡಕ್ ಹೋಗಲ್ಲ. ಈ ಬೆಡ್ಗೇರಹಳ್ಳಿಗೆ ಸಿ ಆರ್ ಪಿ ಮೇಡಮ್ ಎಲ್ಲೋದ್ರು? ಹೋದ್ರಾ? ಓಕೆ. ನಿಜವಾಗ್ಲೂ ಹೇಳ್ತಾ ಇದೀನಿ, ಬೆಟ್ಟಗೇರಹಳ್ಳಿ ಶಾಲೆಗೆ ಏನೇ ಬೇಕಂದ್ರು ಕೂಡ, ಯಾವತ್ತೇನೇ ಬೇಕಂದ್ರೂ ನಮ್ಮ ಕೈಲಾದಷ್ಟು ಮಟ್ಟಿಗೆ ನಾವು ಸಹಾಯ ಮಾಡಕ್ಕೆ ಸದಾ ಸಿದ್ಧರಾಗಿರ್ತೇವೆ. ಗ್ರಾಮಸ್ಥರು ಕೂಡ ನಮ್ಗೆ ಸಹಾರ ಸಹಕಾರ ಕೊಟ್ರೆ ತಾಲೂಕಲ್ಲಿ ಒಳ್ಳೆ ಒಂದು ಶಾಲೆಯನ್ನ ಇಲ್ಲಿ ಅಭಿವೃದ್ಧಿ ಪಡಿಸೋಣ ಅಂತ ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೀನಿ. ಯಾವುದೇ ಕಾರಣಕ್ಕೂ ಶಾಲೆಯಲ್ಲಿ ನಾವು ರಾಜಕೀಯ ಮಾಡೋದು ಬೇಡ. ನಾನಿರೋದು ಕರ್ನಾಟಕ ರಕ್ಷಣಾ ತಾಲೂಕು ಅಧ್ಯಕ್ಷನು. ನಾನು ಬಿಜೆಪಿ, ಕಾಂಗ್ರೆಸ್, ಜೆಡಿಎಸ್ ಯಾವ ಪಕ್ಷದಲ್ಲೂ ಇಲ್ಲ. ಕನ್ನಡ ಅಂದ್ರೆ ಅಷ್ಟೇ, ಕನ್ನಡದಲ್ಲಿ ರಾಜಿ ಆಗೋ ವಿಚಾರನೇ ಇಲ್ಲ. ಕನ್ನಡಕ್ಕೋಸ್ಕರ ನಾನು ಪ್ರಾಣ ಬೇಕಾದ್ರೂ ಕೊಡಕ್ ಸದಾ ಸಿದ್ಧರಿದ್ದೀನಿ. ಅದಕ್ಕೋಸ್ಕರ ನೀವೆಲ್ಲ ಕೈ ಜೋಡಿಸಿ ಒಂದು ಶಾಲೆ ಅಭಿವೃದ್ಧಿ ಮಾಡೋಣ ಅಂತ ಹೇಳ್ತಾ ಈ ನಾನು ಎರಡು ಮಾತನ್ನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.